ನಮಸ್ಕಾರ ಸೋಲ್ಮೇಲು ನ್ಯಾಯ ನೀತಿ ಮೂರ್ತಿ ವೆತ್ತ ಸತ್ಯ ದೈವವೇ ಮಹಾ ಮಹಿಮ ಮಂಜುನಾಥ ನಮೋ ಎನ್ನುವೇ ಅಂತ ನಾವು ಬಾಲ್ಯದಿಂದಲೂ ಆ ಭಜನೆಯನ್ನು ಕೇಳಿಕೊಂಡು ಬೆಳಿತಾಯ ಬೆಳೆದವರು ಇವತ್ತು ಆ ಧರ್ಮ ಕ್ಷೇತ್ರದ ಮೇಲೆ ಮಾಡುತ್ತಿರುವಂತಹ ನಿಂದನೆ ಟೀಕೆ ಅಪವಾದಗಳನ್ನು ಕೇಳುವಾಗ ಈಗಲೂ ಒಂಥರ ಮೈ ಕೋಪದಿಂದ ಜುಮ್ ಹೇಳ್ತಾ ಇದೆ ಯಾಕೆ ದೊಡ್ಡವರು ತಪ್ಪು ಮಾಡಬಾರ್ದ ನಿಮ್ಗೆ ಯಾಕೆ ಕೋಪ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ ಆದರೆ ಡೇ ಒನ್ ಸೌಜನ್ಯ ಪ್ರಕರಣದಿಂದ ಇಂದಿನವರೆಗೆ ಅದರ ಆ ವರದಿ ಅಪರಾಧ ವರದಿಗಾರನಾಗಿ ಅದರ ಒಂದು ಪಿಂಟು ಪಿನ್ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇರುವುದರಿಂದ ಈ ಬುರುಡೆ ಪ್ರಕರಣ ಬರುವ ಆರಂಭದಲ್ಲಿ ಏ ನಾನು ಇದೊಂದು ಬುರುಡೆ ಪ್ರಕರಣ ಅಂತ ಓಪನ್ ಆಗಿ ಪತ್ರಿಕೆಯಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಬರಲಿ ಅಷ್ಟು ನನಗೆ ಆತ್ಮವಿಶ್ವಾಸ ಕೊಟ್ಟದ್ದು ಎದುರಾಳಿ ಹೋರಾಟಗಾರರ ಸುಳ್ಳಿಗಳ ಕಂತೆಗಳ ಕತೆ ಕತೆ ರಾಶಿ ರಾಶಿ ಯಾಕೆ ಇಷ್ಟೆಲ್ಲ ಆಯ್ತು ಯಾಕಾಯ್ತು ನಾನು ಭಾಷಣಕಾರ ಅಲ್ಲ ಆಕ್ಚುಲಿ ನಾವು ಪುಟಗಟ್ಟಲೆ ಬರೆಯುವಾಗ ಎಷ್ಟು ಬೇಕಾದರೂ ಬರೀತೇನೆ ಪೇಪರ್ಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ಬೇಕಾಗ್ಬೇಕು ನಾನು ವಿಶ್ವವಾಣಿಯಲ್ಲಿ ಪ್ರಧಾನ ವರದಿಗಾರ ಮಂಗಳೂರು ವಿಭಾಗದಲ್ಲಿ ನನ್ನ ಒಟ್ಟು ಇಪ್ಪತ್ತಾರು ವರ್ಷ ವಿಜಯ ಕರ್ನಾಟಕದಲ್ಲಿ ಹನ್ನೊಂದು ವರ್ಷ ಕನ್ನಡಪ್ರಭದಲ್ಲಿ ನಾಲ್ಕು ವರ್ಷ ವಿಶ್ವವಾಣಿಯಲ್ಲಿ ಹತ್ತು ವರ್ಷ ಮತ್ತೆ ಲೋಕಲ್ ಟಿ ವಿಗಳಲ್ಲಿ ಡಿಬೇಟ್ಗೆಲ್ಲ ಹೋಗ್ತೇನೆ ಇಷ್ಟೆಲ್ಲ ಅನುಭವ ಕ್ರೈಮ್ ವರದಿಗಾರಿಕೆ ಮುಖ್ಯವಾಗಿ ಇಷ್ಟೆ ಇಷ್ಟೆಲ್ಲ ನಾವು ಇದು ಇಲ್ಲಿ ಬಂದದಕ್ಕೆ ಭಾಷಣ ಮಾಡಲಿಕ್ಕೆಲ್ಲ ನಮ್ಮ ಅನುಭವ ಅಭಿಪ್ರಾಯಗಳನ್ನು ಹೇಳ್ಬೋದು ಯಾಕೆಂದರೆ ಎದುರುಗಡೆ ಕೂತವರೆಲ್ಲ ವಿದ್ವಾನ್ಮಣಿಗಳು ವಾಗ್ ಜರಿಗಳು ಹೋರಾಟಗಾರರು ಹಿರಿಯರು ಕಾರಂತರು ಹೋರಾಟಗಾರ ಇವರು ಪುನೀತ್ ಅವರು ತುಂಬ ಜನ ಇದ್ದಾರೆ ದೊಡ್ಡ ದೊಡ್ಡ ಕಾಂಗ್ರೆಸ್ನವ್ರು ಯಾರು ಬರಲಿಲ್ಲ ಬಿಜೆಪಿಯವರ ಹೆಸರು ಓದಿದ್ರು ಎಂ ಸಿ ಅವರು ಬಂದಿದ್ದಾರೆ ಬಂದಿದ್ದಾರೆ ಅಂದ್ರೆ ಸಂತೋಷದ ವಿಷಯ ಯಾಕಂದ್ರೆ ಧರ್ಮಸ್ಥಳ ಚೊಲೋ ಅವರು ಬಂದಿದ್ದಾರೆ ಇಷ್ಟೆಲ್ಲ ವಿದ್ವಂಧಿಗಳ ಮುಂದೆ ಇಷ್ಟೆಲ್ಲ ಜನರ ಮುಂದೆ ನಾನು ಭಾಷಣಕಾರನ ಅಲ್ಲದ ಒಬ್ಬ ಪತ್ರಕರ್ತ ಮಾತಾಡಬೇಕು ಅಂತ ನನಗೂ ಯಾಕೆ ಹೇಳಿದ್ರೆ ಸತ್ಯ ಈಗ ನಿಧಾನಕ್ಕೆ ಹೊರಟಿದೆ ಸುಳ್ಳು ಊರೆಲ್ಲ ಸುತ್ತ ಮೆರವಣಿಗೆ ಮಾಡಿದ ಮೇಲೆ ಸತ್ಯ ಹೊತ್ತಿಲು ದಾಡ್ತಾ ಇದೆ ಅಂತೆ ಪುಣ್ಯಕ್ಷೇತ್ರದ ಈ ಯಾತ್ರೆ ಎನ್ನುವಂಥದ್ದು ಸತ್ಯದ ಮೆರವಣಿಗೆ ಇನ್ನು ಎಲ್ಲಾ ಜಗತ್ತಿನೆಲ್ಲೆಡೆ ವ್ಯಾಪಿಸ್ತದೆ ಅದು ಇದು ಹೊತ್ತಿಲು ದಾಟಿದ ಮೊದಲ ಒಂದು ಕಾರ್ಯಕ್ರಮ ಅಂತ ನಾನು ತಿಳ್ಕೊಳ್ತೇನೆ ಯಾಕೆ ಹೇಳಿದ್ರೆ ಎಷ್ಟೊಂದು ಸುಳ್ಳುಗಳು ಅವರು ಹೇಳಿದ್ದು ನನಗೆ ಅದೆಲ್ಲ ಅವರ ವಿಡಿಯೋಗಳನ್ನೆಲ್ಲ ನೋಡೋ ಮೈ ಎಲ್ಲ ಒಂಥರ ಆಗೋದು ಸಿಟ್ಟು ಬರುವುದು ಯಾಕೆ ಹೇಳಿದ್ರೆ ಆ ಸೌಜನ್ಯ ಪ್ರಕರಣದಲ್ಲಿ ಆರಂಭದಲ್ಲಿ ನಾನು ವರದಿ ಮಾಡಿದೆ ಹನ್ನೆರಡು ವರ್ಷಗಳ ಹಿಂದೆ ಕನ್ನಡಪ್ರಭದಲ್ಲಿ ವರದಿ ಮಾಡಿದೆ ಪ್ರತಿಭಟಿಸುವ ಸೌಜನ್ಯ ಇಲ್ಲವೇ ಅಂತ ಅರ್ಧ ಪುಟ ಇವತ್ತು ವಿಶ್ವವಾಣಿಯಲ್ಲಿ ಒಂದು ಅರ್ಧ ಪುಟ ಮಾಡಿದೆ ಅರ್ಧ ಅಲ್ಲ ಸ್ವಲ್ಪ ಕಾಲು ಪುಟ ವರದಿಯನ್ನು ಮಾಡಿದ್ದೇನೆ ಅದರಲ್ಲಿ ಹೇಳಿದ್ದೇನೆ ಇವತ್ತು ಕೂಡ ಧರ್ಮಸ್ಥಳದ ವಿಷಯದಲ್ಲಿ ನ್ಯಾಯ ಒದಗಿಸುವ ಸೌಜನ್ಯ ಜನಪ್ರತಿನಿಧಿಗಳಿಗೆ ಇಲ್ಲವೇ ಅಂತ ಸೌಜನ್ಯ ಪ್ರಕರಣವನ್ನು ಯಾವಾಗ ಮುಕ್ತಾಯ ಹಾಡ್ತಿರೋ ಅವತ್ತೇ ಈ ಇಡೀ ಎಲ್ಲ ಸು ಸುಳ್ಳುಗಳಿಗೆ ಒಂದು ತಾರ್ಕಿಕ ಅಂತ್ಯ ಖಂಡಿತ ಕಾಣ್ತದೆ ಅದಕ್ಕೋಸ್ಕರ ಜನಪ್ರತಿನಿಧಿಗಳು ಈ ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡಿ ಮರು ವಿಚಾರಣೆ ಮಾಡಿ ಅದರಲ್ಲಿರುವಂಥ ಆರೋಪಿಗಳನ್ನು ಪತ್ತೆ ಹಚ್ಚುವವರೆಗೆ ಈ ಸ ಖಂಡಿತ ಆವಾಗ ಸತ್ಯದ ಸಂಪೂರ್ಣ ಗೆಲುವಾಗ್ತದೆ ಈಗ ಕೆಲವೊಂದು ರಾಕ್ಷಸರಷ್ಟೇ ಈ ಇದರಿಂದ ವೇಷ ಹಾಕಿ ನಿರ್ಗಮಿಸಿದ್ದಾರೆ ಒಬ್ಬೊಬ್ಬ ದೊಡ್ಡ ದೊಡ್ಡ ರಾಕ್ಷಸರು ಸಣ್ಣ ರಾಕ್ಷಸರು ಯಾಕೆಂದ್ರೆ ನಾವು ಮಂಗಳೂರು ಬದಿಯಿಂದ ಬಂದವನು ನಮಗೆ ಯಕ್ಷಗಾನ ಅಂದರೆ ಬಹಳ ಇಷ್ಟ ಸೊ ಯಕ್ಷಗಾನ ಆಟ ಆಡ್ ಆಡ್ತಾ ಇರ್ತೇವೆ ಇವರನ್ನೆಲ್ಲ ನೋಡುವಾಗ ನಮಗೆ ರಾಮಾಯಣವು ಮಹಾಭಾರತವು ಒಂದೊಂದು ಪಾತ್ರಗಳು ಶಕುನಿಗಳು ಎಲ್ಲರೂ ನಮಗೆ ಇದರಲ್ಲಿ ಇಡೀ ಹನ್ನೆರಡು ಹನ್ನೆರಡು ಮುಕ್ಕಾಲು ವರ್ಷಗಳ ಕಾಲ ನಡೆದಂಥ ಈ ಸೌಜನ್ಯ ಪ್ರಕರಣದಲ್ಲಿ ನಾನು ಇದನ್ನೆಲ್ಲ ನೋಡುವಾಗ ಅಭ್ಯಾಸ ಮಾಡಿಕೊಂಡವನು ಹೌದು ಇಷ್ಟೆಲ್ಲ ಆಗಲಿಕ್ಕೆ ನಮ್ಮ ಲೋಪ ಏನು ಯಾಕೆ ನಾವೆಲ್ಲ ಇದರಲ್ಲಿ ಸೋಲ್ತೇವೆ ಇದು ನಾವು ಇಷ್ಟು ಜನ ಮಾತ್ರ ಅಂತಲ್ಲ ಈಗಿನವರು ಬುದ್ಧಿವಂತರು ಒಳ್ಳೆ ತಿಳ್ಕೊಂಡವರು ನನಗೊಂದು ತಲೆಯಲ್ಲಿ ಭ್ರಮೆ ಇತ್ತು ಏನ್ರಿ ಆ ಬ್ರಿಟಿಷರು ನಮ್ಮ ಸಣ್ಣ ಪಾಠ ಕೇಳುವಾಗ ಬ್ರಿಟಿಷರು ನೂರು ಜನ ಬಂದು ನಮ್ಮನ್ನೆಲ್ಲ ಆಳಿ ಹೋದ್ರು ಏಹ್ ನಾವೆಲ್ಲ ಈಗ ಇರ್ತಿದ್ರೆ ಬಿಡ್ತಾ ಇದ್ವು ಅಂತ ಈಗ ನೋಡಿದ್ರೆ ಈ ಸುಳ್ಳುಗಳನ್ನು ನಮಗೆ ನನಗೆ ದಿನ ಹೊಟ್ಟೆ ಉರಿಯೋದು ಪ್ರತಿದಿನ ಹೊಸ ಹೊಸ ಸುಳ್ಳುಗಳು ಬಂದಾಗ ಅದನ್ನು ವಿರೋಧಿಸಿ ಹಾಕಿದ್ರೆ ವಿರೋಧಿಸಿ ನಾವೇನಾದರೂ ರಿಪೋರ್ಟ್ ಕಮೆಂಟ್ ಹಾಕಿದರೆ ನಿನ್ನ ಮಗಳಿಗೆ ಅತ್ಯಾಚಾರ ಆದ್ರೆ ವಿಡಿಯೋ ಮಾಡಿ ಹಾಕ್ತಾರೆ ಬಡ್ಡಿ ಮಕ್ಕಳು ಅಲ್ಲ ಹೇಳ್ಬಾರ್ದು ನಾನು ಶಬ್ದಗಳನ್ನು ಹೊಟ್ಟೆ ಉರಿತದ್ರಿ ಮಗಳಿಗೆ ಆ ಥರ ನಮಗೆ ನನಗೆ ನನಗಾದರೂ ಈಗ ಅಭ್ಯಾಸ ಆಯಿತು ಬೈದು ಬೈದು ಅವರು ತುಂಬ ಆದರೆ ನನ್ನ ಮಗಳು ಹದಿನೈದು ವರ್ಷ ಆಗಿದೆ ನನ್ನ ಹೆಂಡತಿ ಸೋಷಿಯಲ್ ಮೀಡ್ಯಾದಲ್ಲಿದ್ದಾರೆ ಅವರು ಒಮ್ಮೊಮ್ಮೆ ಓದ್ತಾರ ಅವರಿಗೆ ಎಷ್ಟು ಬೇಸರ ಆಗ್ತದೆ ನಮಗೆ ಅಪರಾಧ ವರದಿಗಾರಿಕೆ ನನ್ನ ಹಾಗೆ ಅದೆಷ್ಟೋ ಹೋರಾಟಗಾರರಿಗೆ ಆ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಕೀರ್ತಿ ಗಿಳಿಯಾರು ಬಿಡಿ ಅವರು ಫೀಲ್ಡಲ್ಲಿದ್ದವರು ಗಿಳಿಯಾರಂತೂ ಹತ್ತು ವರ್ಷಗಳಿಂದ ಬೈಕ್ಗಳನ್ನು ಕೇಳ್ಕೊಂಡು ಬಂದವರು ಆದರೂ ಕಮೆಂಟ್ ಮಾಡುವವರು ಯಾರೋ ಪಾಪದ ಮಹಿಳೆಯರು ಇತ್ತೀಚೆಗೆ ಒಂದು ಅರ್ಥ ಆಗಿ ಕಮೆಂಟ್ ಮಾಡಲಿಕ್ಕೆ ಹೋದರೆ ಸಾಕು ನಿನ್ನ ಮಗಳಿಗೆ ಅತ್ಯಾಚಾರ ಇವತ್ತು ಯಾಕೆ ಇವತ್ತಿನ ಒಂದು ವೀಡಿಯೋ ನಿನ್ನೆ ವಿಡಿಯೋ ಸುನಿಲ್ ಕುಮಾರ್ ಅವ್ರಿಗೆ ಹೇಳಿದ್ದಾರೆ ಅವನು ಪಾಪದ ಕೊಡ ತುಂಬಿದೆ ಅಂಥವ್ರದ್ದು ಖಂಡಿತ ಪಾಪದ ಕೊಡ ತುಂಬಿದೆ ಇವತ್ತು ಅವನ ಬಾಯಿಂದ ಅಂತಹ ಮಾತುಗಳನ್ನು ಆಡಿಸ್ತಾ ಇದೆ ನಾನು ಎಲ್ಲರೂ ಸು ಸುಲಭದಲ್ಲಿ ನಮ್ಮನ್ನು ಮರಾಠ ನೀವೆಲ್ಲ ಸಜ್ಜನರಿದ್ದೀರಿ ಒಂದು ಸಜ್ಜನರ ಒಂದು ಅಂಶ ಇಲ್ಲಿ ಬಂದು ಕೂತಿದೆ ಅಷ್ಟೇ ಸಮಾಜದಲ್ಲಿ ದುರ್ಜನರು ಬೇಕಾದಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅತಿ ಹೆಚ್ಚು ಕೊಲೆಗಳು ಇಲ್ಲಿ ಆಗುವುದು ಕೊಲೆ ಅತ್ಯಾಚಾರ ದುರಿತ ಜನಸಾಮಾನ್ಯ ಮೀಡಿಯಾ ಮಾಧ್ಯ ಮಾಧ್ಯಮದಲ್ಲೇ ನೀವು ಅಂಕಿಅಂಶಗಳಂತ ಇದ್ರೆ ಅಲ್ಲಿ ಜಾಸ್ತಿ ಆಗುದು ಒಳ್ಳೆಯ ವಿಚಾರಗಳಿದೆ ಆದರೆ ಈಗ ವಿಜೃಂಭಿಸ್ತಾ ಇರುವುದು ಕೆಟ್ಟ ವಿಚಾರಗಳೇ ಯಾಕೆ ಅಂತೇಳಿದರೆ ನಮಗೆ ಸತ್ಯ ಯಾವುದು ಸುಳ್ಳು ಯಾವುದು ಕಾಲ್ಪನಿಕ ವಿಡಿಯೋ ಯಾವುದು ನಿಜವಾದ ಮಾಧ್ಯಮ ಯಾವುದು ಯೂಟ್ಯೂಬ್ ಯಾವುದು ಏನು ಅಂತ ಅರ್ಥ ಆಗದಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಓ ಇದಾಗಿರ್ಬೋದು ಆ ಇದು ಸತ್ಯ ಆಗಿರ್ಬೋದು ಯಾವುದಕ್ಕೂ ಇದಂ ಕಾನೂನು ಕಟ್ಟಳೆಗಳಿಲ್ಲ ಹಾಗಾಗಿ ನಾವೊಂದು ಗೊಂದಲದ ಸ್ಥಿತಿಯಲ್ಲಿ ಯಾಕೆ ನೀವೆಲ್ಲ ಬಿಡಿ ನಾನೇ ಒಮ್ಮೊಮ್ಮೆ ಗೊಂದಲಕ್ಕಳಗಾಗ್ವು ನನಗೆ ನಾನು ಆ ಚಾರ್ಜ್ ಶೀಟ್ ನೋಡಿದ್ದೇನೆ ಆ ವೈದ್ಯರ ವರದಿ ನೋಡಿದ್ದೇನೆ ವಿಧಿವಿಜ್ಞಾನ ವರದಿ ನೋಡಿದ್ದೇನೆ ಡಾಕ್ಟರ್ ಹತ್ರ ಮಹಾಬಲೇಶ್ವರ ಹತ್ರ ಮಾತಾಡ್ತೇನೆ ರಶ್ಮಿ ಅವರು ಹೇಳಿದಂತ ವಿಡಿಯೋನ ಕಂಪ್ಯೂಟರ್ ಅಲ್ಲಿ ಫೋಟೋ ತೆಗೆದು ಕಳಿಸ್ತಾರೆ ನಿಮಗೆ ನಿಮ್ ನಿಮ್ಮೊಂತವರಿಗೆ ಗೊತ್ತಿರಲಿ ಯಾಕಂದ್ರೆ ನಾಳೆ ನಾಲ್ಕು ಜನಕ್ಕೆ ಸತ್ಯ ಗೊತ್ತಾಗಬೇಕಲ್ಲ ಅಂತ ಅದು ಹೇಳಬಾರ್ದು ಆಕ್ಚುಲಿ ಆದ್ರೆ ಯಾಕಂದ್ರೆ ನಾಲ್ಕು ಜನಕ್ಕೆ ಸತ್ಯ ಗೊತ್ತ ಗೊತ್ತಾಗಬೇಕಲ್ಲ ಏನು ಮಾಡಿದ ಅವ ಅತ್ಯಾಚಾರಿ ಹೌದು ಎನ್ನುವುದಕ್ಕೆ ಸಾವಿರ ಸಾವಿರ ಪುಟಗಳ ಸಾಕ್ಷಿ ಇದೆ ಆದ್ರೆ ಇವ್ರು ಹೇಳ್ತಾ ಇರುವಂತ ನಾಲ್ಕು ಜನ ಕನಸಿನಲ್ಲಿ ಬಂದ್ರಂತೆ ಆ ಹಿಂಸೆ ಇವ್ರು ಹೇಳ್ತಾರೆ ಕನಸಿನಲ್ಲಿ ಬಂದು ನಾನು ಅವರ ಹೆಸರು ನಾನು ಆ ಟೈಮ್ ಹೆಸರು ಕೊಡ್ತೇನೆ ಅಂತ ಹೇಳ್ತಾರೆ ಅವರ ಮೇಲೆ ಕೇಸ್ಗಳು ಆಗ್ತದೆ ಅವರು ಮಂಪರು ಪರೀಕ್ಷೆಗೆ ಒಳಪಡ್ತಾರೆ ಇವನು ಎಂಟು ಸಾವಿರ ಪುಟಗಳ ಆರೋಪ ಪಟ್ಟಿ ಇದೆ ಅವನು ಮಂಪರು ಪರೀಕ್ಷೆಗೆ ಇವತ್ತಿನವರೆಗೂ ಒಪ್ಪಲಿಲ್ಲ ಯಾವ ಎಲ್ಲಿ ಇದೆ ಸತ್ಯ ಬೇಜಾರಾಗ್ತದೆ ನಾನು ಯಾಕೆ ಬೇಜಾರು ಅಂತ ಹೇಳಿದ್ರೆ ಹಿಂದೆ ಹಿಂದೆಲ್ಲ ಪತ್ರಿಕೆಯಲ್ಲಿ ವರದಿ ಬಗ್ಸಿ ನಮಗೆ ಪತ್ರಿ ಓದುಗರಿಗೂ ನಮಗೆ ಯಾವುದೇ ಕಾಂಟ್ಯಾಕ್ಟ್ ಇರುವುದಿಲ್ಲ ಈಗ ಫೇಸ್ಬುಕ್ನಲ್ಲಿ ವಾಟ್ಸಪ್ಪಲ್ಲೂ ಹಾಕಿದ್ದು ಕೊಟ್ಟ ತಕ್ಷಣ ಹೇಳ್ತಾರೆ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಧರ್ಮಸ್ಥಳದ ಪೇಮೆಂಟ್ ಆಯಿತಾ ನಿನಗೆ ಅಂತ ಇಪ್ಪತ್ತಾರು ವರ್ಷಗಳಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದೆ ನಕ್ಸಲೈಟ್ ಕರ್ ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ನಕ್ಸಲೈಟ್ ಚಟುವಟಿಕೆ ಇದೆ ಅಂತ ಫಸ್ಟ್ ಟೈಮ್ ವರದಿ ಮಾಡಿದ್ದು ನಾನು ಅವಾಗ ವಿಜಯ ಕರ್ನಾಟಕದಲ್ಲಿ ಆವಾಗೇನು ಪೇಮೆಂಟ್ ಬರಲಿಲ್ಲ ಅದ ಅದಾದ ಮೇಲೆ ವಿಜಯ ಕರ್ನಾಟಕದಲ್ಲಿ ಎರಡು ಸಾವಿರದ ಏಳು ಎಂಟು ಇರಬೇಕು ಎಂಟು ಒಂಬತ್ತು ಹತ್ತರಲ್ಲಿ ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ನಮ್ಮ ಆ ಭಾಗದಲ್ಲಿ ಇಡೀ ದೇಶಕ್ಕೆ ಬಾಂಬ್ಗಳನ್ನು ತಗೊಂಡು ಹೋಗಿರೋದು ಬಾಂಬ್ಗಳನ್ನು ಮಾಡಿರೋದು ನಮ್ಮ ಉಳ್ಳಾಲದ ಒಂದು ಮನೆಯಲ್ಲಿ ಎಂಬುದನ್ನು ನಾವು ಅದನ್ನು ತನಿಖಾ ವರದಿಗಳನ್ನು ಸರಣಿ ಲೇಖನಗಳನ್ನು ವಿಠಲ ಕೊಪ್ಪಲಮಕ್ಕಿ ಅಕ್ಕಲಮಕ್ಕಿ ಎಲ್ಲ ವರದಿಗಳನ್ನು ಮಾಡಿದೆ ಆವಾಗ ನನಗೆ ಪೇಮೆಂಟ್ ಆಗಿದೆ ಏನು ದಾಳಿ ಕೋಮುವಾದಿ ಚಡ್ಡಿ ಅದಾದ ಮೇಲೆ ಎಲ್ಲ ಮೀಡಿಯಾ ಪೇಪರ್ಗಳಲ್ಲಿ ಬಂತು ಆದರೆ ಈ ಚಡ್ಡಿ ಕೋಮುವಾದಿ ಅನ್ನುವುದು ಮಾತ್ರ ನನಗೆ ಉಳ್ಕೊಂಡಿತ್ತು ಅಷ್ಟೇ ಸತ್ಯ ಬಂದರು ನನ್ನ ಮೇಲೆ ಬಂದಂಥ ಇದು ಆರೋಪಗಳನ್ನು ಯಾರು ಯಾರಿಗೆ ಅಗತ್ಯ ಇಲ್ಲ ನನಗೆ ಮಾತ್ರ ಅಲ್ವ ಅದು ಗೆದ್ದಿರೋದು ನಾನು ಅದನ್ನು ಸ್ವೀಕಾರ ಅದನ್ನು ಏನು ಇವರು ಹಾಕುವಂತ ಹಾಕುವಂಥ ಕಲ್ಲುಗಳು ಅದು ನನಗೆ ಆಹ್ ಹಾ ಹಾರ ಅಂತ ಆದರೆ ಇದರಿಂದಾಗಿ ನನಗೆ ಯಾವತ್ತೂ ನ ನಷ್ಟವೇ ಆಗಿದೆ ಅಂತ ಹೇಳುವುದಿಲ್ಲ ಒಂದು ಸರಿ ಯಾವುದೋ ಒಂದು ವರದಿ ಇದು ಕಮ್ಯುನಿಸ್ಟರ್ದು ವರದಿ ಮಾಡುವಾಗ ಈ ಇವರ ಮೀಡಿಯಾ ಇದು ವರದಿ ಮಾಡುವಾಗ ನನಗೆ ಒಂದು ಸರಿ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು ಕಾಸರಗೋಡಿನ ಎಮ್ ಎಲ್ ಎ ಆ ಕೇರಳದ ಎಮ್ ಎಲ್ ಎ ಅವಳ ಮಗಳು ಬಜರಂಗ ದಳದವರು ಕಿಡ್ನ್ಯಾಪ್ ಹೊಡೆದ್ರು ಅಂತ ನಾನು ಮರುದಿನ ಒಳ್ಳೆ ಇನ್ವೆಸ್ಟಿಗೇಟಿವ್ ಸ್ಟೋರಿಯಲ್ಲಿ ಮಾಡ್ಕೊಂಡು ಬಂದೆ ವಿಜಯ ಕರ್ನಾಟಕದಲ್ಲಿದೆ ಆಗ ಆ ಇವ್ರು ಯಾರು ಬಜರಂಗದಳ ಕಾರ್ಯಕರ್ತ ಅಂತ ಶಾಸಕರು ಅಥವಾ ಕಮ್ಯುನಿಸ್ಟ್ರು ಹೇಳ್ತಾ ಇದ್ರು ಆ ಶಾಸಕರು ಹಿಂದಿನ ವರ್ಷ ಅವರ ಮನೆಯಲ್ಲಿ ಯಾರು ಬಜರಂಗದಳ ಹೋರಾಟಗಾರ ಅಂತ ಹೇಳುವಂತೂ ಮನೆಯಲ್ಲಿ ಸರಿ ಊಟ ಮಾಡಿಕೊಂಡು ಆತಿಥ್ಯ ಸ್ವೀಕರಿಸಿಕೊಂಡಿದ್ದರು ಅವರ ಅಪ್ಪ ಮತ್ತು ಯಾರು ಯಜರಂಗ ದಳ ಅಂತ ಹೇಳಿ ಯಾರು ಹೋರಾಟಗಾರ ಅವಳಿಗೆ ಕಿಡ್ನಾಪ್ ಮಾಡಿದ ಅಂತ ಹೇಳುವ ಅವನ ಅಪ್ಪ ಮತ್ತು ಆ ಶಾಸಕರು ಭಯಂಕರ ಕ್ಲೋಸ್ ಫ್ರೆಂಡ್ಸ್ ಇದನ್ನು ಹಾಕಿದ ತಕ್ಷಣ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದರು ಹೋರಾಟ ಮಾಡಿ ಡಿ ಸಿ ಬಜರಂಗ ದಳ ವಕ್ತಾರ ಅಂತ ಏನೆಲ್ಲ ಹೇಳಿದರು ನನಗೆ ಅದೇ ದಿನ ಒಂದು ಅದು ಫೆಬ್ರವರಿಲಿ ಆಯಿತು ಏಪ್ರಿಲಲ್ಲಿ ವಿಶ್ವೇಶ್ವರ ಹೊಟ್ಟರು ನೀನು ಪ್ರಿನ್ಸಿಪಾಲ್ ಕರೆಸ್ ಮಾಡಿ ನಿನಗೆ ಇನ್ಕ್ರಿಮೆಂಟ್ ಹೇಳಿದರು ಯಾಕೆ ಹೇಳಿದ್ರೆ ನಿನ್ನ ವಿರುದ್ಧ ಪ್ರತಿಭಟನೆ ಆಗಿದೆ ಇನ್ನಷ್ಟು ಅಂಥ ಸ್ಟೋರಿಗಳನ್ನು ಮಾಡೋದಿಲ್ಲ ಲಾಭ ಆಗಿದೆ ಯಾವತ್ತೂ ಕೂಡ ಆಗೋದಿಲ್ಲ ಅಂತ ಅಷ್ಟೇ ಅಂದರೆ ಈ ಇಂತಹ ಹೋರಾಟಗಳನ್ನು ಮಾಡೋದು ಪೇಮೆಂಟ್ ಅಂತ ಎಲ್ರಿಗೂ ಬರ್ತದೆ ಸಾಧಾರಣ ಧರ್ಮಸ್ಥಳ ದೊಡ್ಡ ಕ್ಷೇತ್ರ ದುಡ್ಡು ದಾನ ಧರ್ಮ ಎಲ್ಲರೂ ದೇಣಿಗೆಲ್ಲ ಕೊಡ್ತಾರೆ ತುಂಬ ಕೊಡ್ತಾರೆ ನಮಗೂ ಒಂದೊಂದ್ಸರಿ ಏನಾದರೂ ಸಿಕ್ಕಿದ್ರೆ ಆಗ್ಬೋದು ಎಲ್ರಿಗೂ ಅನಿಸ್ತದೆ ಒಳ್ಳೆ ಕ್ಷೇತ್ರದಿಂದಲ್ಲ ಆ ಒಂದು ಸ್ವಾರ್ಥ ಮನಸ್ಸು ಎಲ್ಲರಲ್ಲೂ ಇರ್ತದೆ ಏನಾದರೂ ಪರ ಏನಾದರೂ ಧರ್ಮಸ್ಥಳದ ಪರವಾಗಿ ನಾನು ಧರ್ಮಸ್ಥಳದ ಪರವಾಗಿ ಯಾವತ್ತು ಬರೆಯುವ ಬರೆಯುವ ಅವಶ್ಯಕತೆ ಇಲ್ಲ ಯಾಕೆಂದರೆ ನಾನು ಯಾವತ್ತು ಸತ್ಯದ ಪರವಾಗಿ ಅಂತ ಹೇಳಿದರೆ ಅದು ಧರ್ಮಸ್ಥಳದ ಪರವಾಗಿ ಆಗಿ ಇರ್ತದೆ ಅನ್ನೋದು ಸತ್ಯ ಹೀಗೆ ಧರ್ಮಸ್ಥಳದ ಪರವಾಗಿ ಬರೆಯುವಾಗ ತುಂಬ ಜನರಿಗೆ ಅನಿಸ್ತಾ ಇತ್ತು ಈ ಪೇಮೆಂಟ್ ಆಯ್ತಾ ಅಂತ ಪರ್ಸ್ ಫೇಸ್ಬುಕ್ ಇದರಲ್ಲೂ ಸೋಷಿಯಲ್ ಮೀಡಿಯಾ ವಾಟ್ಸಪ್ಪಲ್ಲೂ ಕಳಿಸ್ತಾರೆ ಇನ್ನು ಕೆಲವರು ಫೋಟೋ ಎಲ್ಲ ನಾಲ್ಕೈದು ಜನ ಜನ ಫೋಟೋ ಹಾಕಿ ಇವರು ಹೋರಾಟಗಾರರು ಕೆಳಗಡೆ ಪೇಮೆಂಟ್ ಆಯ್ತು ಪೇಮೆಂಟ್ ಆಯ್ತು ಹೊಟ್ಟೆ ಉರಿತದೆ ಪೇಮೆಂಟ್ ಆಗಲಿಲ್ಲಲ್ಲ ಅದಕ್ಕೆ ಆಗಲ್ಲ ಹೇಳುವಾಗ ಹೊಟ್ಟೆ ಉರಿತದೆ ಯಾಕೆ ಈ ರೀತಿಯ ಮನೋಭಾವ ತುಂಬ ಜನ ನಂಬ್ತಾರೆ ಅಂತ ಹೇಳಿದರೆ ಒಂದು ಆಸೆ ಇರ್ತದೆ ಕೊಟ್ಟಿರ್ಬೋದಪ್ಪ ಅಂತ ಎಲ್ಲಿವರೆಗೆ ಹೇಳಿದ್ರೆ ಅದರಲ್ಲಿರೋ ಉಳಿದವರಿಗೆಲ್ಲ ಆಗಿದೆ ಬಹುಶಃ ಒಪ್ಪನಿಗೆ ಆಗಿರಲಿಲ್ಲ ಅಂತ ಯಾಕೆ ಹೇಳಿದರೆ ಎಲ್ರಿಗೂ ಹಾಗೆ ಅವ್ರು ಕೊಡ್ಬೋದು ಅಂತ ಜನರಿಗೂ ಹಾಗೆ ಈಗ ನಮಗೆ ಹಾಗೆ ಭಾವನೆ ಇರುವಾಗ ಜ ಆದರೆ ಅಲ್ಲಿ ನಾಲ್ಕು ಜ ಅಲ್ಲಿದ್ದ ನಾಲ್ಕು ಜನರಿಗೂ ಸಿಗದಿದ್ರು ನಾಲ್ಕು ಜನರಿಗೆ ಅಣಿಸೋದು ಉಳಿದ ಮೂವರಿಗೆ ಸಿಕ್ಕಿದೆ ಅಂತ ಆದರೆ ಇಂತಹ ಮನೋಸ್ವಾರ್ಥ ಮನೋ ಅಂದರೆ ಈ ಇಂತಹ ಮನೋಭಾವವನ್ನು ಅವರು ಕ್ಯಾಚ್ ಮಾಡ್ತಾರೆ ಯಾರು ನಮ್ಮ ಈ ಹೋರಾಟಗಾರರು ನಮ್ಮ ಈ ವೈಫಲ್ಯ ಯಾಕೆ ಇಷ್ಟು ತಡವಾಗಿ ಸತ್ಯಕ್ಕೆ ಗೆಲುವು ಸಿಕ್ತು ಈ ಮಾಧ್ಯಮಗಳು ಸಾಮಾಜಿಕ ಜಾಲತಾಣಗಳಿಂದ ಯಾವ ರೀತಿ ನಾವು ಮರಳಾಗ್ತವೆ ಎನ್ನುವುದನ್ನು ಹೇಳಲಿಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಈ ನಮಗೆ ಮುಖ್ಯವಾಗಿ ನಮ್ಮ ಒಗ್ಗ ಏನು ಸಮಸ್ಯೆ ಏನು ಅಂತ ಹೇಳಿದರೆ ಒಂದು ಹಿಂದಿನ ಹಳೆಯ ಕಾಲದ ಕಥೆಗಳೆಲ್ಲ ಕೇಳಿದ್ರು ಒಂದು ಊರಿನಲ್ಲಿ ಜಮೀನ್ದಾರನಿದ್ದ ಆ ಜಮೀನ್ದಾರ ಶೋಷಣೆ ಮಾಡ್ತಾ ಇದ್ದ ಅವರಿಗೆ ಹೊಡಿತಾ ಇದ್ದ ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಬಂದು ಹಾಳು ಮಾಡ್ತಾ ಇದ್ದ ಈ ಮನಸ್ಥಿತಿಯ ಕಥೆಯನ್ನು ಹೇಳಿದ್ರೆ ತಕ್ಷಣ ನಂಬಿ ಬಿಡ್ತೇವೆ ಯಾಕೆಂದ್ರೆ ಸಣ್ಣನೆಲ್ಲ ಕೇಳಿದಂಥ ಕತೆ ಧರ್ಮಸ್ಥಳದ ಕುರಿತಾಗಿಯೂ ಅದೇ ಥರ ನಡೆಯೇಟಿವ್ಗಳನ್ನು ಆ ಊರಿನಲ್ಲಿ ಅವರು ಆ ಕಡೆಗಳಲ್ಲಿ ತುಂಬ ನಡೀತಾ ಇತ್ತು ಅಲ್ಲಿ ಜಾಗ ಏನು ಕಳ್ಕೊಂಡವರು ಕಳ್ಕೊಂಡವರು ಅಂತ ಇವರು ಹೇಳಿದ್ದಾರೆ ಅದ್ರ ಬಗ್ಗೆ ಸ್ಪಷ್ಟವಾಗಿ ಏನಾಗಿದೆ ಅಂತ ಹಿ ಹೊಟ್ಟೆ ಉರಿಯಲ್ಲಿ ಒಳ್ಳೆ ಹಣ ಇದೆ ಧರ್ಮಸ್ಥಳ ಇದೆ ವೈಭವ ಇದೆ ಹೊಟ್ಟೆ ಕುರುಬು ಮನಸ್ಸು ಎನ್ನುವಂಥದ್ದು ಮನುಷ್ಯನಲ್ಲಿ ಪ್ರತಿಯೊಬ್ಬನಲ್ಲಿ ಇರ್ ಇರ್ತದೆ ಆದರೆ ಈ ಸಂಸ್ಕಾರಗಳಿಂದ ಅದನ್ನು ಕಡಿಮೆ ಮಾಡ್ತದೆ ನಮ್ಮ ನೀತಿ ಸಂಸ್ಕೃತಿ ಸಂಸ್ಕಾರ ನ್ಯಾಯ ಇದೆಲ್ಲ ಇದರಿಂದ ನಮ್ಮ ಅದು ನಮ್ಮಲ್ಲಿರುವಂಥ ಪರ ಒಂದು ಸ್ವಾರ್ಥವನ್ನು ಕಮ್ಮಿ ಮಾಡಿ ಒಳ್ಳೆಯ ಮನುಷ್ಯನ ಅನುಭವಿಸಿದೆ ಆದರೆ ಈಗೀಗ ಕಮ್ಮಿ ಆಗ್ತಾ ಬಂದಿರೋದ್ರಿಂದ ಈ ಸ್ವಾರ್ಥದಿಂದಾಗಿ ಒಂದು ಆರೋಪವನ್ನು ಮಾಡಿದರು ಆದರೆ ಅಲ್ಲಿ ಆದದ್ದು ಏನು ಹೇಳಿದ್ರೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ರಾಮನಂತಹ ವ್ಯಕ್ತಿತ್ವ ಹರ್ಷೇಂದ್ರ ಅವ್ರದ್ದು ಸ್ವಲ್ಪ ಲಕ್ಷ್ಮಣನಾಗೆ ಕೆಲಸ ಮಾಡಬೇಕಲ್ಲ ಇಬ್ಬರು ಪಾಪ ಆದರೆ ಇಷ್ಟೊತ್ತಿಗೆ ಯಾವರು ದೋಚಿಕೊಂಡು ಹೋಗ್ತಾ ಇದ್ದಾರೆ ಸಾಮ್ರಾಜ್ಯವನ್ನು ಅಷ್ಟು ಒಳ್ಳೆಯ ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ ಹಾಗಾಗಿ ಲಕ್ಷ್ಮಣನಂತಿರುವಂತಹ ಹರ್ಷೇಂದ್ರರು ಲಕ್ಷ್ಮಣ ಏನು ಮಾಡಿದ ಹೇಳಿದರೆ ಕೆಟ್ಟವರ ಕೆಲವರದ್ದು ಮೂಗೆಲ್ಲ ಕಟ್ ಮಾಡಿದ್ದಾನೆ ಅಷ್ಟೇ ಅದೊಂದು ಶಿಕ್ಷೆ ಅಂತ ಇಲ್ಲೂ ಕೆಲವೊಂದು ಆ ರೀತಿಯಾಗಿ ಏನು ಬೇಡದಿದ್ದ ಕೆಲಸ ಮಾಡೋರಿಗೆ ಸ್ವಲ್ಪ ಬುದ್ಧಿ ಪಾಠಗಳನ್ನ ಕಲಿಸಿರ್ತಾರೆ ಆ ಕತೆಗೂ ಈ ಕತೆಗೂ ಹೋಲಿಕೆ ಆಗ್ತದೆ ಆದ್ರೆ ಶ್ರೀರಾಮನನ್ನೇ ಬಿಡ್ಲಿಲ್ಲ ಹೆಂಟಿಯನ್ನ ಕಾಡಿಗಟ್ಟಿದಂತ ಆ ತ್ರೇತಾಯುಗದಲ್ಲಿ ಅಪವಾದಗಳು ಬಂತು ಇನ್ನು ವೀರೇಂದ್ರ ಹೆಗ್ಡೆರಿ ಈ ಕಲಿಕಾಲದಲ್ಲಿ ಇದು ಬರುವುದು ಸಹಜ ಹಾಗಾಗಿ ಇದು ನಮ್ಮ ಮನಸ್ಸಿನಲ್ಲಿರುವಂಥ ಈ ಸೈಕಾಲಜಿ ಇದನ್ನೆಲ್ಲ ಅವರು ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತೊಂದು ನಮಗೆ ನರೇಶನ್ ಹೇಗೆ ಬಿಲ್ಡಪ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ನಂಬುವಂಥ ವಿಚಾರಗಳಿದ್ರೆ ಹೆಣ್ಣು ಮಕ್ಕಳು ಯಾರಾದರೂ ಹತ್ರ ತುಂಬ ನಮಗೆ ಹೆದರಿಕೆ ನೋವಾಗುವಂಥದ್ದು ಈ ಕ್ಯಾರೆಕ್ಟ್ನಲ್ಲೂ ಅಷ್ಟೇ ಮತ್ತೆ ನಮ್ಮೆಲ್ಲ ಒಂದು ಆ ಕಡೆ ನಮ್ಮ ಊರಿನಲ್ಲೆಲ್ಲ ಮಾತಿದೆ ಪಂಜೋಲೆನ ಸುದ್ದಿ ಒಂಜಿ ಓಡ್ಚೆ ಮಾರ ಅಂತ ಅಂದರೆ ಹುಡುಗಿಯರು ಸುದ್ದಿಗೊಂದು ಹೋಗಬೇಡ ಮಾರೆ ನಮಗೆ ಸೊಸೈಟಿಯಲ್ಲಿ ಸಪೋರ್ಟ್ ಸಿಗುವುದಿಲ್ಲ ನಾವು ಕಾಲೇಜಿಂದ ಹಿಡಿದು ಈವರೆಗೂ ಕೂಡ ಅಂತಹ ಮಾತುಗಳನ್ನು ಆಡ್ತೇವೆ ಹಾಗಾಗಿ ಎದುರಾಳಿಗಳು ಉಪಯೋಗಿಸುವುದು ಅದೇ ಒಂದು ಯತ್ನವನ್ನು ಅದರ ಜೊತೆ ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆದದ್ದು ಅಷ್ಟೇ ಸೌಜನ್ಯ ಹೆಣ್ಣು ಅತ್ಯಾಚಾರ ಆಗಿದೆ ಆಯಿತು ಯಾರೂ ಮಾತಾಡೋದಿಲ್ಲ ಅದನ್ನು ಪೂರ ಉಲ್ಟ ತಗೊಂಡೋದ್ರು ಉಲ್ಟಾ ತಗೊಂಡೋಗಲಿಕ್ಕೆ ಅವರಿಗೆ ಕೆಪಾಸಿಟಿ ಹೇಗೆ ಬಂತು ಒಂದು ಇಲ್ಲಿ ನಮ್ಮ ಭಾರತದಲ್ಲಿ ನಮ್ಮುವಂಥದ್ದು ಕೇಸರಿಗಳನ್ನು ಹೆಚ್ಚಾಗಿ ಯಾರು ಸ್ವಾಮೀಜಿಗಳು ಹಿಂದುತ್ವದವರು ಬಂದ ತಕ್ಷಣ ಹೋಗಿ ಕಾಲಿಗಡ್ಡೆ ಬೀಳ್ತವೆ ಇಲ್ಲೂ ಕೂಡ ಹಿಂದುತ್ವ ಕೇಸರಿ ಶಾಲು ಹಾಕಿಕೊಂಡ ಒಂದು ದೊಡ್ಡ ವರ್ಗ ಇದನ್ನು ಮಾಡ್ತಾ ಇದೆ ಅದರಲ್ಲಿ ಸಜ್ಜನರು ಕೆಲವರು ಗೊತ್ತಿಲ್ಲದೆ ಫಾಲೋ ಆಗಿದ್ದಾರೆ ಕೆಲವು ಲೀಡರ್ಗಳು ಅದು ಗೊತ್ತಿದ್ದೇ ಇದು ಸುಳ್ಳು ಹೇಳುವಂತಹ ಒಂದು ಪ್ರಭಗಾಂಡವನ್ನು ಹಬ್ಬಿಸ್ಲಿಕ್ಕೆ ಅದನ್ನು ಕೆಟ್ಟದಾಗಿ ಬಳಸ್ಕೊಂಡ್ರು ಹೆಣ್ಣು ಎಂದು ಹೇಳುವಾಗ ಹೇಗೆ ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲೊಂದು ಒಂದು ವೃದ್ಧೆ ವೃದ್ಧೆ ರೂಪದಲ್ಲಿ ಬಂದಾಗ ಯಾವತ್ತು ಕೂಡ ನಂಬ್ತಾರೆ ಅವರು ಹೇಳಿದನ ಸೀನಿಯರ್ಗಳು ಹಿರಿಯರು ಅವರು ತಪ್ಪು ಹೇಳಲಿಕ್ಕಿಲ್ಲ ಸುಳ್ಳು ಹೇಳಲಿಕ್ಕಿಲ್ಲ ಅಂತ ನೀವು ಅನನ್ಯ ಬಟ್ಟೆ ಪ್ರಕರಣದಲ್ಲಿ ಅದನ್ನು ಉಪಯೋಗ ಮಾಡಿದರು ಅನನ್ಯ ಭಟ್ ಪ್ರಕರಣದಲ್ಲಿ ಒಬ್ಳು ಬಚ್ಚುಬಾಯಿಯ ವೃದ್ಧೆ ಬಂದು ನನ್ನ ಮಗಳು ಕಳೆದು ಹೋಗಿದ್ದಾಳೆ ತಂದುಕೊಡಿ ಹೇಳುವಾಗ ನನಗೂ ಒಟ್ಟೆಯವ್ರೀತ್ತು ನನಗೂ ಎದೆ ರೀತು ನನ್ಗೆ ಗೊತ್ತಿದೆ ಇವರೆಲ್ಲ ಸುಳ್ಳು ಹೇಳುವುದು ಅಂತ ಆದರೂ ಕೂಡ ಒಂದು ವೇಳೆ ಆಗಿರ್ಬೋದಾ ಒಂದು ವೇಳೆ ಆಗಿದ್ದರೆ ನನಗೆ ಆ ಪಾಪದ ಫಾಲು ತಡ್ತದಲ್ಲ ತುಂಬ ಸಮಯ ನಾವು ಕಾದ್ವಿ ಅದಕ್ಕೋಸ್ಕರ ತುಂಬ ಗಿಳಿಯರು ಕೂಡ ಫೈಟ್ ಮಾಡಿದ್ರು ನಾನು ಕೂಡ ನಮ್ಮ ತುಂಬ ಫ್ರೆಂಡ್ಗಳ ಹತ್ರ ಕಲೆಕ್ಟ್ ಮಾಡಿದಾಗ ಅಲ್ಲಿ ಕೆ ಎಮ್ ಸಿ ಅಲ್ಲಿ ಹುಡುಕಾಡುವಾಗ ಅಲ್ಲಿ ಆ ಥರದ ಯಾವುದೇ ಒಂದು ಹುಡುಗಿ ಕಲಿತೆ ಕಲಿತಿರ್ಲಿಲ್ಲ ಅದಾದ ಮೇಲೆ ದೇವ್ರದಲ್ಲಿ ಕಮಲವಾಣಿ ಪತ್ರಿಕೆ ಅಂತ ಎರಡು ಸಾವಿರದ ಮೂರರಲ್ಲಿ ಪ್ರಕಟ ಆಯಿತು ಅದರಲ್ಲಿ ನನಗೆ ಮಕ್ಕಳೇ ಇಲ್ಲ ಅಂತ ಹೇಳಿದರು ಸೊ ಅದಾದ ಮೇಲೆ ನಾವು ಅವ್ರ ಮೇಲೆ ಫೈರ್ ಮಾಡಿದ್ವಿ ಹೇಗೇಳಿದ್ರೆ ಇದೊಂದು ರೀತಿಯಂತಹ ಮಾಯಾ ಸೀತೆ ಈ ಹೆಣ್ಣು ಮಕ್ಕಳೆಲ್ಲ ಮಾಯಾ ಸೀತೆ ಯಾಕೇಳಿದ್ರೆ ರಾಮ ನಾವೆಲ್ಲ ಅಯ್ಯೋ ಸೀತೆ ಬಂದಲು ಸೀತೆಯನ್ನು ಕಡಿತಾನೆ ಅಂತ ವಿಚಲಿತರಾಗ್ತೇವೆ ನಾವು ಕೂಡ ಅಯ್ಯೋ ಅವಳು ಮಗಳು ಕಳ್ಕೊಂಡಿದ್ದಾರೆ ನಾವು ಏನು ಮಾಡುವಂತ ವಿಚಲಿತ ಆಗ್ತಾನೆ ಆಗ ನಮಗೆ ಯಾರು ವಿಭೀಷಣ ಹೇಳ್ತಾನೆ ಅವರಿಗೆ ಆಗ ರಾಮನಿಗೆ ವಿಭೀಷಣ ಹೇಳ್ತಾನೆ ನಮಗೆ ಈಗ ವಿಭೀಷಣರು ಯಾರು ಅಂತ ಹೇಳಿದ್ರೆ ಯಾರು ದಾಖಲೆಗಳನ್ನು ಕೊಡುವವರು ದಾಖಲೆಗಳನ್ನು ಕೊಡುವವರು ವಿಭೀಷಣರು ಸೊ ದಾಖಲೆಗಳನ್ನು ಕೊಟ್ಟಿದ್ದಾರೆ ಕೆಲವು ವಿಭೀಷಣರು ಅವರು ಅಂದರೆ ಆ ಕಡೆಯವರೆಲ್ಲ ಕೊಟ್ಟಿದ್ದಾರೆ ಸೊ ಆ ದಾಖಲೆಗಳಿಂದಾಗಿ ಈ ಮಾಯಾ ಸೀತೆಯ ಬಣ್ಣ ಬಯಲಾಯಿತು ನಾವೆಲ್ಲ ಹೇಗೆ ಹೇಳಿದರೆ ಜನಸಾಮಾನ್ಯರು ಮಾರೀಚ ಮಾಯಾ ಜಿಂಕೆಯ ಹಾಗೆ ಆ ಸುಳ್ಳುಗಳನ್ನು ನಾವು ನಂಬುದು ಮಾಯಾಜಿಂಕೆ ಜಿಂಕೆ ತುಂಬ ಚೆನ್ನಾಗಿದೆ ಓಡ್ತಾ ಇದೆ ನನಗೆ ಅದು ನಾವು ಅದರಲ್ಲಿ ನಾವು ಪರವಾಗಿದ್ದೇವೆ ಅದರದ್ದು ನಮಗೆ ಬೇಕು ಅಂತೇಳಿ ಸೌಜನ್ಯ ಹೋರಾಟವನ್ನ ಅವರ ಸುಳ್ಳಿನ ಮಾಯಾ ಮಾಯಾದ ಕೋಟೆಯನ್ನು ನಾವು ನಂಬಿದ್ವಿ ಯಾಕಂದ್ರೆ ನಮ್ಮ ಪಕ್ಕನೆ ಕಾಣುವಾಗ ಚೆಂದ ಕಾಣ್ತದೆ ಅದರಲ್ಲಿ ಒಳ್ಳೊಳ್ಳೆ ಪಾತ್ರಧಾರಿಗಳೆಲ್ಲ ಇದ್ರು ಸೊ ಅದು ಅದನ್ನು ಅವರು ಬಳಸ್ಕೊಂಡ್ರು ಈ ರೀತಿಯಾಗಿ ಸುಳ್ಳು ಹೇಳುವಂಥ ವಿಚಾರಗಳನ್ನ ಬಳಸ್ಕೊಂಡ್ರು ಒಟ್ಟಾದ್ರು ಮತ್ತೆ ನಮ್ಮಲ್ಲಿ ಆಗ ಅವರಿಗೆ ಸುಲಭ ಆಯಿತು ಇಂಥದ್ದನ್ನೆಲ್ಲ ಮಾಡ್ಲಿಕ್ಕೆ ಆಮೇಲೆ ಅವರಲ್ಲಿ ಒಗ್ಗಟ್ಟು ಜಾಸ್ತಿ ನಮ್ಮಲ್ಲಿ ಬಿಕ್ಕಟ್ಟು ಜಾಸ್ತಿ ಉದಾಹರಣೆಯನ್ನು ಹೇಗೆ ಹೇಳಿದರೆ ಉಡುಪಿ ಚೊಲೋ ಆಯಿತು ಉಡುಪಿ ಚೊಲೋ ಆದರೆ ಅದರದ್ದು ಮಾಸ್ಟರ್ ಮೈಂಡ್ ಎಲ್ಲ ಗೊತ್ತಿರ್ಬೋದು ಕಮ್ಯುನಿಸ್ಟ್ಗಳೇ ಅವರು ಆಗ ದಲಿತರನ್ನು ಎತ್ತಿ ಕಟ್ಟಿದ್ರು ಯಾಕೆಂದರೆ ಅವರು ಬ್ರಾಹ್ಮಣರು ನಿಮ್ಮನ್ನೆಲ್ಲ ದೋಚಿದ್ರು ಮಠಕ್ಕೆ ಹೋಗಿ ಹೇಳಿದರು ಅದಾದ್ಮೇಲೆ ಅಹಿಂದ ಬಂತು ಅದಾದ್ಮೇಲೆ ಕೆಲವೊಂದು ಮಾಂಸ ನಾವು ದನದ ಮಾಂಸ ತಿಂತೇವೆ ಅಂತ ಇನ್ನೂ ಈ ಪಿ ಎಫ್ ಐ ಪ್ರೇರಿತ ಇವರೆಲ್ಲ ಸೇರಿಕೊಂಡ್ರ ಅದರೊಳಗೆ ಅದು ಹಿಂಬ ಅದು ಪ್ರೊಟೆಕ್ಷನ್ ಅದಾದ ಮೇಲೆ ಒಂದು ಗ್ಯಾಂಗ್ ಇದೆ ಕನ್ನಡ ನಾಡನ್ನು ಓಡಕ್ಕೆ ತರುವಂಥ ಒಡನಾಟಿಗಳು ಅವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಅಂದರೆ ಹೀಗೆ ನಮಗೆ ಆಯವದ್ದು ಯಾರು ಬ್ರಾಹ್ಮಣರದ್ದು ಮಠ ಅಂತೇಳಿ ನಮಗೇನು ನಮಗೆ ಕೃಷ್ಣ ಇದ್ದರೆ ಸಾಕು ನಮಸ್ಕಾರ ಮಾಡಲಿಕ್ಕೆ ಯಾರು ಬಂದರೆ ನಮಗೇನು ಅಂತ ಆದರೆ ಈಗ ಅದೇ ಮನಸ್ಥಿತಿಯನ್ನು ಧರ್ಮಸ್ಥಳದಲ್ಲೂ ಅದು ಯಾರು ಅಲ್ಪಸಂಖ್ಯಾತ ಜೈನರದ್ದು ಅದನ್ನು ಹಾಕುವಾಗ ಕೆಲವರು ನಾನು ಇದನ್ನು ನೋಡಿದೆ ಅದರಲ್ಲಿ ಹಿಂದೂಗಳು ಕೂಡ ಸೇರಿದ್ದಾರೆ ಹೌದು ಹೌದು ಅದು ಹಿಂದೂಗಳದ್ದು ಜೈನರಿಗೆ ಕೊಡೋದು ಯಾಕೆ ಅಂತ ಹೇಳಿದರು ಇನ್ನೊಬ್ಬ ಯಾರೋ ಇದರದ್ದು ಧರ್ಮಾಧಿಕಾರಿ ಯಾರಾಗ್ಬೋದು ಅಂತ ಹೇಳಿದರೆ ಸಮೀರ್ ಆಗ್ಬೋದು ಅಂತ ಯಾರೋ ಒಬ್ಬ ಹಿಂದೂ ಆಗ್ತಾನೆ ಥೂ ನಾಚಿಕೆ ಕೆಟ್ಟವರು ಎಷ್ಟು ಬೇಸರ ಅಂದರೆ ಇಂತಹ ಮನಸ್ಥಿತಿ ಧರ್ಮಕ್ಷೇತ್ರ ಯಾಕೆ ಅವರು ದಾಳಿ ಮಾಡ್ತಾರೆ ಏನು ಉಡುಪಿ ಧರ್ಮಸ್ಥಳ ಅಂತಲ್ಲ ಶಬರಿಮಲೆ ಎಲ್ಲಿ ಹೋದರೂ ಅದರಲ್ಲಿ ಲೀಸ್ಟ್ಗಳನ್ನು ಇವ್ರು ಕೊಡ್ತಾರೆ ತಿರುಪತಿಯಿಂದ ಹಿಡಿದು ಯಾಕೆ ಹೇಳಿದ್ರೆ ಒಂದು ದ ಒಂದು ಧರ್ಮ ಈ ಸಂಸ್ಕೃತಿಯನ್ನು ನಮ್ಮ ಸಂಸ್ಕಾರವನ್ನು ಹಾಳು ಮಾಡಿದರೆ ಇಡೀ ದೇಶವನ್ನೇ ಹಾಳು ಮಾಡ್ಬೋದು ಅದನ್ನು ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ನಮ್ಮ ಹಿಂದುತ್ವವನ್ನೇ ಹಾಳು ಮಾಡ್ಬೋದು ಅಂತ ಯಾಕೇಳಿದರೆ ಇವತ್ತು ಆ ವೀಡಿಯೋ ಬಂದ ತಕ್ಷಣ ಕಾಲ್ಪನಿಕ ವೀಡಿಯೋ ಬಂದ ತಕ್ಷಣ ನಾನು ಫೇಸ್ಬುಕ್ನಲ್ಲಿ ನನ್ನ ಫಾಲೋವರ್ಸ್ಗಳಿಗೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ನನ್ನ ಮನೆಯಲ್ಲಿ ನನ್ನ ತಾಯಿಗೆ ನನ್ನ ಹೆಂಡತಿಗೆ ಮಕ್ಕಳಿಗೂ ಉತ್ತರ ಕೊಡಬೇಕಾಗ್ತದೆ ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಾಲ್ಪನಿಕ ವೀಡಿಯೋ ನೋಡುವಾಗ ಯಾರಿಗೂ ಅದನ್ನಿಸ್ತದೆ ನನ್ನ ಗಂಡನಿಗೂ ಪೇಮೆಂಟ್ ಆಗಿರಬೇಕಾ ಅದಕ್ಕೆ ಅವನು ಫಾಲೋ ವರದಿ ಮಾಡ್ತಾನೆ ಅಂತ ಸಂಶಯ ಬರುವಷ್ಟು ಮಟ್ಟಿಗೆ ಈ ಸುಳ್ಳುಗಳು ವಿಜೃಂಭಿಸ್ತಾ ಇರ್ತದೆ ಅಂತ ತುಂಬ ಅಂದರೆ ಇದಕ್ಕೆ ಇದು ಇದನ್ನೆಲ್ಲ ನಾವು ಮೀರಿ ಹೋರಾಡಬೇಕಾದ್ರೆ ನಾವು ಮೊದಲಿಗೆ ಒಂದು ಓಪನ್ ಆಗಿ ಏನು ಓಪನ್ ಮೈಂಡೆಡ್ ಆಗಿ ಇದನ್ನು ಈ ಪ್ರಕರಣವನ್ನು ನಾವು ಪ್ರತಿಯೊಂದು ಸರಿಯೂ ಕೂಡ ಆಲೋಚನೆ ಮಾಡಬೇಕು ನಾವು ಈ ಒಡಕನ್ನು ಬಿಡಬೇಕು ಒಗ್ಗಟ್ಟಿನಿಂದ ಬದುಕಬೇಕು ಯಾಕಂದರೆ ಇವತ್ತು ಉಡುಪಿ ನಾಳೆ ಧರ್ಮಸ್ಥಳ ನಾಳೆ ನಮ್ಮ ಮನೆ ಹೀಗೆ ಅದು ಮುಂದುವರಿತಾ ಹೋಗ್ತದೆ ದಾಳಿ ಯಾಕೆಂದರೆ ಇದರ ಹಿಂದೆ ನಾನು ಸ್ಪಷ್ಟವಾಗಿ ಅಧ್ಯಯನ ಮಾಡಿದಾಗ ತಿಳಿದುಕೊಂಡು ಬಂದದ್ದು ಏನು ಹೇಳಿದರೆ ಎಲ್ಲ ಅಲ ಏನು ಎಲ್ಲ ಕಮ್ಯುನಿಸ್ಟು ಏನು ಮನಸ್ಸನ್ನ ಸಿ ಎಮ್ನ ಅದೊಂದು ಟಿಪ್ಪು ಪ್ರೀತಿಯ ಪಾತ್ರದ ಸಲಹಾ ಮಂಡಳಿಯ ಒಂದು ವರ್ಗ ಇದಕ್ಕೆಲ್ಲ ಸ್ಕೆಚ್ ಪ್ಲ್ಯಾನ್ ಎಲ್ಲ ಹಾಕ್ತಾ ಇದ್ದರಂಥದ್ದು ಎಲ್ಲಿ ಹೇಗೆ ಹೊಡಿಬೇಕು ಯಾರನ್ನು ಹೊಡಿಬೇಕು ಅವರ ಕಥೆಯಲ್ಲಿ ಪ್ರತಿಯೊಂದು ನಮ್ಮ ಕಾಂತಾರ ಫಿಲ್ ಮಾಡಿದಾಗ ಅವರು ಎರಡು ವರ್ಷ ಮುಂಚೆ ಕತೆ ಸ್ಕ್ರಿಪ್ಟು ಯಾವಾಗ ಎ ಯಾವಾಗ ಶೂಟ್ ಆಗಬೇಕು ಯಾವಾಗ ಯಾವ ಕತೆ ಕ್ಲೈಮ್ಯಾಕ್ಸ್ ತೆಗಿಬೇಕು ಅಂತ ಒಂದು ವರ್ಷ ಮೊದಲೇ ಅವ್ರು ರೆಡಿ ಮಾಡಿರ್ತಾರಂತೆ ಈ ಬುರುಡೆ ಪ್ರಕರಣ ಆಗೋ ಮುಂಚೆ ಇದು ರಿಹರ್ಸಲ್ ಆಗಿ ಇದು ನೆಕ್ಸ್ಟ್ ಎಷ್ಟು ಇದರಲ್ಲಿ ಎಪಿಸೋಡ್ಗಳು ಬರಬೇಕು ಯಾರೆಲ್ಲ ದಂತಕತೆಗಳು ಬರಬೇಕು ಎಂಬುದನ್ನು ಇದಾದ ಮೇಲೆ ಏನು ಫೈನಲ್ ಇದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಯಾರೆಲ್ಲ ಬಂದು ಧರ್ಮಸ್ಥಳದ ಮೇಲೆ ದಾಳಿ ಮಾಡಬೇಕು ಅನ್ನೋದೆಲ್ಲ ಸ್ಕೆಚ್ ರೆಡಿ ಆಗಿತ್ತು ಗಿಳಿಯರಿಗೆ ಗೊತ್ತಿದೆ ಆದರೆ ಏನು ಮಾಡೋದು ಕೆಲವೊಮ್ಮೆ ಆಟ ಚೆನ್ನಾಗಿಲ್ದಿದ್ರೆ ಲಾಸ್ಟಿಗೆ ದೊಡ್ಡ ವೇಷ ಬರುವಾಗ ಜನವೇ ಇರುವುದಿಲ್ಲ ಈಗ ಹಾಗೆ ಆಯಿತು ಅವರಿಗೆ ಈಗ ಡಿಮಾಂಡೇ ಇಲ್ಲ ಈಗ ದೊಡ್ಡ ವೇಷ ಇವತ್ತು ಏನೋ ನಿನ್ನೆ ಏನೋ ಬಂದಿದೆ ಮಹಿಷಾಸುರ ಪ್ರವೇಶ ಆಗಿದೆ ನಮ್ಮ ಭಾಷೆಯಲ್ಲಿ ಮಹಿಷಾಸುರ ಪ್ರವೇಶ ಆಗಿದೆ ಆದರೆ ಅವು ಮಹಿಷಾಸುರಂದು ಈಗ ದೇವರು ದೇವಿ ಬದೆ ಮಾಡುವಂಥ ಕಾಲ ಖಂಡಿತ ಕಾಣ್ತಾ ಇದೆ ನಮಗೆ ಮಹಿಷಾಸುರ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ಈ ರಕ್ಕಸರೆಲ್ಲ ಬೇಗ ಒಗ್ಗಟ್ಟಾಗೋದು ಜಾಸ್ತಿ ಯಾಕೆ ಹೇಳಿದ್ರೆ ಅವ್ರಿಗೆ ಪೆಟ್ಟು ತಿಂದಿರ್ತಾರೆ ದೇವತೆಗಳಿಂದ ಹಾಗೆ ಮೈಷಾಸುರ ನನ್ನ ನೋಡುವಾಗ ಒಬ್ಬೊಬ್ಬರ ರಕ್ಕಸರು ನಾನಾ ವೇಷ ಹಾಕ್ಕೊಂಡು ಬರ್ತಾರೆ ನಾನಿದ್ದೇನೆ ನಾನಿದ್ದೇನೆ ದೇವಸ್ಥಾನಕ್ಕೆ ಸಾರಿ ದೇವ ಇಲ್ಲಿಗೆ ದಾಳಿ ಮಾಡುವ ಅಂತ ಇಲ್ಲಿ ದೇವಸ್ಥಾನಕ್ಕೆ ಅಷ್ಟೇ ಅವ ದಾಳಿ ಮಾಡುವಾಗ ಈಗ ನನಗನ್ಸುದು ಈಗಿನ ಕಾಲದಲ್ಲಿ ಯಾರಪ್ಪ ರಾಕ್ಷಸರು ಸಮೀರ ದೊಡ್ಡ ರಾಕ್ಷಸ ಒಬ್ಬ ಬಂದ ಇಲ್ಲಿ ಸೇರಿಕೊಂಡ ಏನು ಕ ನಾನು ಯಾಕೆ ನನಗೆ ನಾನು ಯಾರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಲಿಕ್ಕೆ ದೇವರನ್ನು ಇಷ್ಟ ಇಲ್ಲ ಆದರೆ ಅವು ಅಷ್ಟು ಸಮಾಜವನ್ನು ಅಷ್ಟು ಫೇಕ್ ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿಬಿಟ್ಟಿದ್ದಾನೆ ಸುಳ್ಳು ಸುಳ್ಳು ನರಕ್ಷಣ ನನ್ಯ ಬಟ್ಟೆ ಹೇಳುವಾಗ್ಲಂತೂ ಈಗ ಸರಿ ಆವಾಗ ಸ್ವಲ್ಪ ಡೌಟ್ ಇತ್ತು ಈಗ ನೋಡುವಾಗಂತೂ ಅಯ್ಯೋ ಹಸಿ ಹಸಿ ಸುಳ್ಳನೇನು ಅಂತ ನನಗೆ ಇದೆ ಅಷ್ಟು ಫೇಕ್ ನರೇಟುಗಳಿಂದ ಎಷ್ಟು ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿ ನಾನು ಹೇಳಿದರೆ ಅವನೊಂದು ರಾಕ್ಷಸ ಇಲ್ಲ ಅದಕ್ಕಿಂತ ಕೆಟ್ಟ ಶಬ್ದ ಯಾವುದೇ ಇದ್ರೆ ಹೇಳ್ಬೋದು ಅದನ್ನು ನೀವೇ ಬಳಸ್ಕೊಳ್ಳಿ ಯಾರಾದರೂ ಬಳಸ್ಕೊಳ್ಳೋದು ನನಗೆ ಅಂದರೆ ಅಂತಹ ಒಂದು ಕೆಟ್ಟ ವೀಡಿಯೋಗಳನ್ನು ಮಾಡಿದಂತ ಅವರೆಲ್ಲ ಒಟ್ಟು ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಒಬ್ಬ ಬರ್ತಾನೆ ತೆಲುಗಿನಲ್ಲಿ ನೆಕ್ ರಾಚಡ ರಾಡಡ ಅಂತ ನನಗೆ ಬರಲ್ಲ ಅದು ಅಲ್ಲಿ ತೆಲುಗಿನಲ್ಲಿ ಅಷ್ಟು ಕೂಡ ಆಸ್ತಿ ಬಂಜಾರಗಳು ಫೇಕ್ ನರೇಟಿವ್ಗಳು ಮೀಡಿಯಾಗಳಲ್ಲಿ ಇನ್ನೊಬ್ಬ ಯಾರೋ ಬರ್ತಾನೆ ಯೂಟ್ಯೂಬರ್ ಮತ್ತೆ ಅವ್ರದ್ದು ನೋಡಿ ನೆಟ್ವರ್ಕ್ ಇದೆ ಇಡೀ ನ್ಯಾಷನಲ್ ಎಲ್ಲ ಕಡೆ ಅವರು ಹೇಳಿದ್ದೇ ಆಟ ಕೆಟ್ಟವರು ಬೇಗ ಒಗ್ಗಟ್ಟಾಗ್ತಾರೆ ಅಂತ ಹೇಳುದಕ್ಕೆ ಅದೊಂದು ಉದಾಹರಣೆ ನಾವು ಎಲ್ಲ ಒಗ್ಗಟ್ಟಾಗಲಿಕ್ಕೆ ಬಂದು ಕೂತಿದ್ದೇವೆ ಬಂದು ಇವ್ರ ಹತ್ರ ಅಲ್ವಾ ವಿಡಿಯೋದಲ್ಲಿ ನೋಡಿದ್ದು ಫೇಸ್ಬುಕ್ನಲ್ಲಿ ಇದ್ದು ಮಾತಾಡ್ಕೊಂಡು ನಾವು ಪರಿಚಯ ಮಾಡ್ಕೊಳ್ತಾ ಇದ್ದೇವೆ ಎಲ್ಲ ಹೇಳಿದ್ರು ನೀವು ಸಿ ಮಾಡೋರು ಯಾರು ಅಂತ ಹೇಳಿದ್ರೆ ಗೊತ್ತಿಲ್ಲ ಮಾರ್ರೆ ಅಂದರೆ ನಾವು ಈಗ ಒಗ್ಗಟ್ಟಾಗ್ತಾ ಇದೆ ಒಳ್ಳೆಯವರು ನಿಧಾನಕ್ಕೆ ಒಗ್ಗಟ್ಟಾಗೋದು ಅವರು ಬೇಗ ಒಗ್ಗಟ್ಟಾಗ್ತಾರೆ ಯಾಕಂದ್ರೆ ಅವ್ರು ಮೋಟಿವ್ ಇದೆ ಹಾಳು ಮಾಡಬೇಕು ನಾವು ಅದನ್ನು ತಿನ್ನಬೇಕು ಅಂತ ನಮಗೇನಿಲ್ಲ ನಮಗೆ ಒಳ್ಳೇದಾದರೆ ಒಳ್ಳೇದು ನನಗೂ ಆದರೆ ಒಳ್ಳೇದು ಅಂತ ಅಷ್ಟೇ ಇಡೀ ಲೋಕಕ್ಕೆ ಒಳ್ಳೇದಾದರೂ ಒಳ್ಳೇದೇನೋ ಎನ್ನುವಂಥ ಮನೋಭಾವದಿಂದ ನಾವು ಬರೋದ್ರಿಂದ ನಮಗೆ ಸ್ವಾರ್ಥಗಳು ಕಮ್ಮಿ ಇರೋದನ್ನು ನಾವು ಇಲ್ಲಿ ಒಗ್ಗಟ್ಟಾಗಿದ್ದು ಇಷ್ಟು ಇಷ್ಟು ಇಲ್ಲೆಲ್ಲ ಸ್ಟೇಜಲ್ಲಿ ಬಂದು ಕೂತು ಭಾಷಣ ಮಾಡೋರು ಯಾರಿಲ್ಲ ಅಂದರೆ ಭಾಷಣ ಮಾಡಲಿಕ್ಕೆ ಗೊತ್ತಿದ್ದವರು ಯಾರಿಲ್ಲ ಭಾಷಣದಿಂದ ಒಳ್ಳೆ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಒಳ್ಳೆಯವರಾಗಿದ್ದು ನಾವು ನೋಡಿದರೆ ಎದುರುಗಡೆ ಕೂತವರಿದ್ದಾರೆ ಮಹನೀಯರುಗಳು ಆದರೆ ನಮ್ಗೆ ಯಾರು ಮಾತಾಡಲಿಕ್ಕೆ ಬರುವುದಿಲ್ಲ ಇವತ್ತು ಅನಿವಾರ್ಯವಾಗಿ ನೆನಪು ಮಾಡಿಕೊಂಡು ಮಾತಾಡ್ತಾ ಇದ್ದೆ ನನಗೆ ಕೊಟ್ಟ ವಿಷಯ ಬೇರೆ ನಾನು ಮಾತಾಡಿದ್ದು ಬೇರೆ ಆದರೆ ನರೇಟಿವ್ ಮಾತ್ರ ಹೌದು ಯಾಕಂದ್ರೆ ನಾನು ಭಾಷಣಕಾರ ಅಲ್ಲ ನನಗೆ ಆದ ನೋವುಗಳು ಈ ಏನು ಇಲ್ಲಿ ಆದಂಥ ಸಮಸ್ಯೆಗಳು ಯಾಕೆ ಹೇಳಿದರೆ ಸುಪ್ರೀಂ ಕೋರ್ಟ್ ಇರೋ ಹೈಕೋರ್ಟ್ನಲ್ಲಿ ಒಂದು ವಿಷಯ ಹೇಳ್ತದೆ ನಾವು ಯಾವುದ್ರಲ್ಲಿ ತಪ್ಪಿದ್ದೇವೆ ಅಂತ ನರೇಟ್ ಮಾಡಲಿಕ್ಕೆ ಅಥವಾ ನಾವು ಯಾವುದರಲ್ಲಿ ತಪ್ಪಿದ್ದೇವೆ ಹೇಳಿದರೆ ಸಂತೋಷ್ ರಾವ್ ಅವ ಅತ್ಯಾಚಾರಿ ಅನ್ನುವುದಕ್ಕೆ ಬೇಕಾದಷ್ಟು ದಾಖಲೆಗಳಿವೆ ಸಿ ಬಿ ಐ ಕೋರ್ಟ್ ಮೊನ್ನೆ ಒಂದು ಹೇಳಿತ್ತು ಯಾಕೆ ಸಿ ಬಿ ಐ ಹೇಳಿತ್ತು ಏನು ಹೇಳಿದರೆ ಅವನ ಮ ಇದರಲ್ಲಿ ಗುಪ್ತಾಂಗದಲ್ಲಿ ಗಾಯವಾಗಿರುವುದ ಬಗ್ಗೆ ಅವನು ಹೇಳಲಿಲ್ಲ ಅವನ ಡಿ ಎನ್ ಎ ಪುರುವಾಗಿದೆ ಬಟ್ಟೆಯಲ್ಲಿ ತಗೊಂಡೋದು ಇಷ್ಟೆಲ್ಲ ದಾಖಲೆಗಳಿದ್ದರು ಅದು ಏನೋ ಎರರ್ಗಳಾಗಿದೆ ಪೊಲೀಸು ಅದು ಎಲ್ಲ ಕಡೆ ಒಂದು ಪೊಲೀಸ್ ಸ್ಟೇಷನ್ ಅಂತೇಳಿದರೆ ಎಲ್ಲ ಕಂಪ್ಲೀಟ್ ಮಾಡುವಂಥದ್ದು ಕೆಪಾಸಿಟಿ ಹತ್ರ ಇರೋದಿಲ್ಲ ಅಷ್ಟು ಕೇಸ್ಗಳಿರ್ತದೆ ಹಾಗಾಗಿ ಇದು ಇಷ್ಟೆಲ್ಲವೂ ಇವರೆಲ್ಲ ಸೇರಿಕೊಂಡು ಮಾಡಿದಂಥ ಈ ಫೇಕ್ ನರೇಟಿವ್ಗಳಿಂದಾಗಿ ಒಂದು ಹಂತದಲ್ಲಿ ಅವರಿಗೆ ಜಯ ಸಿಕ್ಕಿತು ಯಾಕಂದ್ರೆ ನಮ್ಮ ಗಳಿಂದಾಗಿ ಎಲ್ಲ ಮುಗಿಸಿದೆ ಅಂತ ಅನ್ನಿಸ್ತೇನೆ ಆದರೆ ನಮ್ಮ ಮುಂದಿನ ದಾರಿ ಏನಾಗಬೇಕಿದ್ರೆ ಸೌಜನ್ಯ ಪ್ರಕರಣಕ್ಕೆ ಒಂದು ಇತ್ಯರ್ಥವನ್ನು ಹಾಡುವಂಥದ್ದು ಅದರಿಂದಾಗಿ ಎಲ್ಲ ಫೇಕ್ ನರೇಟಿವ್ಗಳು ನಮ್ಮ ಇದು ಹೋರಾಟಗಳು ಖಂಡಿತ ಸಂಪೂರ್ಣವಾಗಿ ನಿಲ್ತದೆ ಮೇಲೆ ಇಂತಹ ಒಂದು ಒಳ್ಳೆಯ ಇದು ಕ್ಯಾ ಇದು ಪಕ್ಕನೆ ಮುಗಿಯುವಂಥದ್ದಲ್ಲ ಒಂಥರ ಕ್ಯಾನ್ಸರ್ ಇದ್ದಾಗೆ ಕ್ಯಾನ್ಸರ್ ಅಂತೆಲ್ಲ ಹೇಳ್ಬಾರ್ದು ಕೊರೋನಾ ಕೊರೋನಾ ಒಳ್ಳೆ ಶಬ್ದ ಯಾಕೆ ಅದು ಮೂರನೇ ಅಲೆ ನಾಲ್ಕನೇ ಅಲೆ ಐದನೇ ಅಲೆ ಅಂತ ಬರ್ತದಲ್ಲ ಇದು ಕೂಡ ಅಷ್ಟೇ ಒಂದನೇ ಅಲೆ ಮುಗ್ದಿತ್ತು ಯಾವಾಗ ಆರಂಭದಲ್ಲಿ ಮುಗ್ದಿತ್ತು ತಾನೇ ಆಯಿತಾ ಒಂದನೇ ಅಲೆ ಆರಂಭದಲ್ಲಿ ಮುಗ್ದಿತ್ತು ಎರಡನೇ ಅಲೆ ಬಂತು ಮೂರನೇಲೆ ಬಂತು ಇನ್ನು ಬರ್ತಾ ಇದೆ ನಾವು ಕಾಯ್ಬೇಕು ಆಮೇಲೆ ಅದನ್ನ ನೆಗ್ಲೆಕ್ಟ್ ಮಾಡ್ಬೇಕು ಜನ ಈಗ ನೋಡಿ ಕೊರೋನಾ ಅಂದ್ರೆ ಯಾರು ಹೆದರುದಿಲ್ಲ ಇನ್ನು ಮುಂದೊಂದಿನ ಕೂಡ ಈ ಸೌಜನ್ಯ ಸರಿ ಸರಿ ನಾನು ತಪ್ಪಿ ಸೌಜನ್ಯ ಹೋರಾಟ ಅಂತ ಹೇಳ್ತೇನೆ ಸಂತೋಷ್ ರಾವ್ ಪರ ಹೋರಾಟಗಾರರು ಫೇಕ್ ಗಳು ನಮ್ಮ ತಲೆಯಲ್ಲಿ ಹೇಗೆ ತುಂಬಿದ್ದಾರೆ ಅಂತ ಹೇಳಿದ್ರೆ ಅವರು ಬಳಸುವ ಕೆಡ್ಡ ಹೇಗಿರ್ತದೆ ಹೇಳಿದ್ರೆ ಯಾರೋ ಒಬ್ರು ಸಮೀರ್ ಬಂದ್ರೆ ಏ ನೀನು ಮುಸ್ಲಿಮರಲ್ಲಿ ಆಗಿದ್ದಂಥ ಅತ್ಯಾಚಾರಗಳನ್ನು ಹೇಳು ಅಂತ ಹೇಳಿದ ತಕ್ಷಣ ನಾವು ಅಲ್ಲಿ ಗುಂಡಿಗೆ ಬಿದ್ದಾಯ್ತು ಅಂದ್ರೆ ಈ ಅತ್ಯಾಚಾರವನ್ನು ನಾವು ಒಪ್ಕೊಂಡಿದ್ದೇವೆ ನೀವು ಹೋಗಿ ಮುಸ್ಲಿಮರಲ್ಲಿ ಹೇಳು ನಾವು ಹಿಂದೂಗಳದ್ದು ಹೇಳ್ತೇವೆ ಅಂತಲ್ಲ ಅಲ್ಲ ಮುಸ್ಲಿಮರಲ್ಲಿದ್ದು ಹೇಳುವುದಲ್ಲ ಎಲ್ಲ ಅತ್ಯಾಚಾರಗಳನ್ನು ನಾವು ವಿರೋಧಿಸಬೇಕು ಯಾವುದೇ ಅತ್ಯಾಚಾರ ಹೆಣ್ಣಿನ ಮೇಲಾಗುವಂಥ ಅತ್ಯಾಚಾರ ಖಂಡನೀಯ ಅದನ್ನ ನಾವು ವಿರೋಧಿಸ್ಬೇಕು ಈ ಸೌಜನ್ಯಿಗೆ ನ್ಯಾಯ ದೊರೆಸ್ಬೋಡು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಖ್ಯ ಕೇಳಿದರೆ ಅಷ್ಟು ದೂರದ ನಿಮಗೂ ಧನ್ಯವಾದಗಳು ಮತ್ತೆ ನಿಮ್ಮ ರಕ್ಷೆ ಆಗಾಗ ಕಮೆಂಟ್ ಗಳನ್ನು ಮಾಡ್ತಾ ಹೈಗೆ ಚಪ್ಪಾಳೆಯನ್ನು ತಟ್ಟಿ ಪ್ರೋತ್ಸಾಹಿಸ್ತಾ ನಮ್ಮ ಹೋರಾಟಗಾರರನ್ನು ಬೆಂಬಲಿಸ್ತಾ ಇದ್ರಿ ಧನ್ಯವಾದಗಳು ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ